ಡಾರ್ಕ್ ಸರ್ಕಲ್ ಮುಖದ ಅಂದವನ್ನೆಲ್ಲ ನುಂಗಿ ಹಾಕಿಬಿಡುತ್ತೆ. ಎಷ್ಟೇ ಚಂದವಾಗಿ ರೆಡಿಯಾದ್ರೂ ಡಾರ್ಕ್ ಸರ್ಕಲ್ ಎದ್ದು ಕಾಣ್ತಿರತ್ತೆ. ಹೀಗಾಗಿ ಕಣ್ಣಿನ ಸುತ್ತಲಿನ ಡಾರ್ಕ್ ಸರ್ಕಲ್ಗೆ ಶಾಶ್ವತ ಪರಿಹಾರ ನೀಡುವ ಸರಳ ಉಪಾಯಗಳು ನಿಮಗಾಗಿ ಇಲ್ಲಿವೆ ನೋಡಿ.
ಕಣ್ಣಿನ ಸುತ್ತಲಿನ ಡಾರ್ಕ್ ಸರ್ಕಲ್ಗೆ ಪರಿಹಾರವೇನು? ಶಾಶ್ವತ ಪರಿಹಾರ ನೀಡುವ ಸರಳ ಉಪಾಯ. ಯಾವುದೋ ಫಂಕ್ಷನ್ಗೆ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ರೆಡಿಯಾಗಿರ್ತೀರಿ. ಕನ್ನಡಿ ಮುಂದೆ ನಿಂತು ನಿಮ್ಮನ್ನೇ ನೀವು ಮೇಲಿಂದ ಕೆಳಗೆ ನೋಡ್ತೀರಿ. ಎಲ್ಲ ಚೆನ್ನಾಗಿದೆ, ಆದ್ರೆ ಕಣ್ಣು ಮಾತ್ರ ಕಳೆಗುಂದಿದೆ ಅಂತ ನಿಮ್ಗನ್ಸ್ಬಿಡತ್ತೆ. ಫಂಕ್ಷನ್ನಲ್ಲಿ ಸಿಕ್ಕ ಆತ್ಮೀಯರು ಕೂಡ ಏನಾಯ್ತೆ ನಿನ್ಗೆ ಅಂತಾರೆ. ಇದಕ್ಕೆಲ್ಲ ಕಾರಣ ಕಣ್ಣಿನ ಸುತ್ತ ಇರುವ ಕಪ್ಪು ವರ್ತುಲ, ಡಾರ್ಕ್ ಸರ್ಕಲ್. ಈ ಕಪ್ಪು ವರ್ತುಲ ನಿಮ್ಮ ಸೌಂದರ್ಯಕ್ಕೆ ಕಪ್ಪು ಚುಕ್ಕಿಯಂತೆ ಕಾಣಿಸುತ್ತೆ. ಯಾಕಂದ್ರೆ ಕಣ್ಣು ಸೌಂದರ್ಯದ ಪ್ರತೀಕ. ಸುಂದರ ಆರೋಗ್ಯಯುತ ಕಣ್ಣು ಸೌಂದರ್ಯದಲ್ಲಿ ಮುಖ್ಯ ಪಾತ್ರ ವಹಿಸುತ್ತೆ. ಕಣ್ಣ ಸುತ್ತ ಕೊಂಚ ಕಪ್ಪು ವರ್ತುಲ ಮೂಡಿದ್ರೂ ಸಾಕು, ಕಣ್ಣು ಕಳೆಗುಂದಿದೆ ಅನ್ಸುತ್ತೆ. ಮುಖ ನಿಸ್ತೇಜವಾಗಿ ಕಳಾಹೀನವಾಗಿ ಕಾಣುತ್ತೆ. ತಾತ್ಕಾಲಿಕವಾಗಿ ಕನ್ಸೀಲರ್ನಿಂದ ನೀವು ಈ ಕಪ್ಪು ವರ್ತುಲವನ್ನ ಮುಚ್ಚಿ ಹಾಕಬಹುದು, ಆದ್ರೆ ಶಾಶ್ವತವಾಗಿ ಅಲ್ಲ. ಏನೇ ಮೇಕಪ್ ಮಾಡಿದ್ರೂ ಒಳಗಿನಿಂದ ತುಳುಕುವ ಸೌಂದರ್ಯ ಅತ್ಯಂತ ಮುಖ್ಯ. ಹಾಗಾಗಿ ಬನ್ನಿ, ಕಪ್ಪು ವರ್ತುಲ ಅಂದ್ರೆ ಈ ಡಾರ್ಕ್ ಸರ್ಕಲ್ ಅನ್ನ ಶಾಶ್ವತವಾಗಿ ದೂರ ಮಾಡಬೇಕಾದ್ರೆ ಕೆಲವು ಮನೆಮದ್ದುಗಳನ್ನ ಮಾಡಬಹುದು. ಅವು ಯಾವ್ಯಾವು ಅನ್ನೋದನ್ನೇ ನೋಡೋಣ. ಮೊದಲಿಗೆ ಆಲೂಗೆಡ್ಡೆ. ಸೌಂದರ್ಯ ಚಿಕಿತ್ಸೆಯಲ್ಲಿ ಆಲೂಗೆಡ್ಡೆಗೆ ಪ್ರಮುಖ ಸ್ಥಾನವಿದೆ. ನಿತ್ಯವೂ ಮುಖಕ್ಕೆ ಆಲೂಗೆಡ್ಡೆಯ ಪ್ರಯೋಗ ಮಾಡೋದ್ರಿಂದ ಹಲವು ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು. ಮುಖ್ಯವಾಗಿ ಕಣ್ಣ ಸುತ್ತಲ ಡಾರ್ಕ್ ಸರ್ಕಲ್ ಸಮಸ್ಯೆ ನಿಮಗಿದ್ದರೆ ಆಲೂಗೆಡ್ಡೆಯ ರಸವನ್ನ ಕಣ್ಣಿನ ಸುತ್ತ ಹಚ್ಚಿ ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ ವಿಟಮಿನ್ಗಳು ಪೋಷಣೆ ನೀಡಿ ಕಣ್ಣಿನ ಸುತ್ತಲ ಕಪ್ಪು ವರ್ತುಲವನ್ನ ತಿಳಿಯಾಗಿಸುತ್ತೆ. ನಿಯಮಿತವಾಗಿ ಹಚ್ಚುವ ತಾಳ್ಮೆ ಮಾತ್ರ ಅತ್ಯಗತ್ಯ. ಇನ್ನು ಆಲೋವೆರಾ. ಇದರಲ್ಲಿ ಅಲೋಸಿನ್ ಹೇರಳವಾಗಿದ್ದು ಇದು ಪಿಗ್ಮೆಂಟೇಷನ್ ಸಮಸ್ಯೆಗೆ ಅತ್ಯುತ್ತಮವಾಗಿ ಪರಿಹಾರ ನೀಡುತ್ತೆ. ಇದು ಚರ್ಮಕ್ಕೆ ಬೇಕಾದ ನೀರಿನ ಅಂಶವನ್ನು ನೀಡಿ ಚರ್ಮದ ಉರಿಯೂತವನ್ನ ಕಡಿಮೆ ಮಾಡುತ್ತೆ. ಚರ್ಮ ತಿಳಿಯಾಗಲು ಕೂಡ ಇದು ಒಳ್ಳೆಯದು. ಅಲೋವೆರಾ ಜೆಲ್ ಅನ್ನು ಹೆಚ್ಚು ಒತ್ತಡ ಹಾಕದೆ ನಿಧಾನವಾಗಿ ಕಣ್ಣ ಸುತ್ತ ಹಚ್ಚಿಕೊಳ್ಳುವುದನ್ನ ನಿಯಮಿತವಾಗಿ ಮಾಡಿದ್ರೆ ಉತ್ತಮ ಪ್ರತಿಫಲ ಕಾಣಬಹುದು. ಇನ್ನು ಬಾದಾಮಿ ಎಣ್ಣೆ. ಬಾದಾಮಿ ಎಣ್ಣೆ ಕೇವಲ ತಲೆ ಕೂದಲಿಗೆ ಅಂತ ಯಾರು ಹೇಳಿದ್ದು? ಚರ್ಮಕ್ಕೆ ಇದು ಅತ್ಯಂತ ಒಳ್ಳೆಯದು. ಹೌದು, ಯಾಕಂದ್ರೆ ಇದರಲ್ಲಿ vitamin E, magnesium, phosphorus, antioxidants ಎಲ್ಲವೂ ಇವೆ. ಕಣ್ಣ ಸುತ್ತ ಇದನ್ನು ಹಚ್ಚಿ ಮೆದುವಾಗಿ ಮಸಾಜ್ ಮಾಡೋದ್ರಿಂದ ಕಣ್ಣಿನ ಸುತ್ತಲ ಚರ್ಮಕ್ಕೆ ರಕ್ತ ಪರಿಚಲನೆ ಹೆಚ್ಚಿ ಕಣ್ಣಿನ ಕಪ್ಪು ವರ್ತುಲ ಸಮಸ್ಯೆ ನಿಧಾನವಾಗಿ ಕಡಿಮೆಯಾಗುತ್ತೆ. ಇನ್ನು ಕೇಸರಿ. ಕೇಸರಿಯು ಕೇವಲ ಆಹಾರವಾಗಿ ಅಲ್ಲ, ಸೌಂದರ್ಯ ವರ್ಧಕವಾಗಿಯೂ ಇದಕ್ಕೆ ಅತ್ಯುನ್ನತ ಸ್ಥಾನವಿದೆ. 2ರಿಂದ 3 ಕೇಸರಿ ದಳಗಳನ್ನ ತಣ್ಣಗಿನ ಹಾಲಿನಲ್ಲಿ ಸ್ವಲ್ಪ ಹೊತ್ತು ನೆನೆ ಹಾಕಿಡಿ. ಹತ್ತಿಯನ್ನು ಇದರಲ್ಲಿ ಅದ್ದಿ ಕಣ್ಣಿನ ಸುತ್ತ ಹಚ್ಚಿಕೊಳ್ಳಿ. ಇದು ಕೂಡ ಕಣ್ಣಿನ ಸುತ್ತಲಿನ ಕಪ್ಪು ಕಲೆಯನ್ನ ತೆಗೆದುಹಾಕಲು ಒಳ್ಳೆಯ ಮನೆಮದ್ದು. ಇನ್ನು green tea bag. Green tea ಕುಡಿಯುತ್ತಿದ್ದರೆ ಬಳಸಿದ ಟೀ ಬ್ಯಾಗ್ ಅನ್ನು ಎಸೆಯಬೇಡಿ. ಅವುಗಳನ್ನ ಹಾಗೆಯೇ ಫ್ರಿಡ್ಜ್ನಲ್ಲಿ ಇಡಿ. ನಿತ್ಯವೂ 15 ನಿಮಿಷ ಈ ತಂಪಾದ ಟೀ ಬ್ಯಾಗ್ ಅನ್ನು ಕಣ್ಣ ಮೇಲಿರಿಸಿ ರಿಲ್ಯಾಕ್ಸ್ ಮಾಡಿ.
ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ಕಣ್ಣ ಸುತ್ತಲ ಕಪ್ಪು ವರ್ತುಲದ ಸಮಸ್ಯೆಗೆ ಉತ್ತಮ ಪರಿಹಾರ ನೀಡುತ್ತೆ. ಒತ್ತಡ, ಕೆಲಸದಿಂದ ಬಸವಳಿದಾಗ, ಹೆಚ್ಚು ಸ್ಕ್ರೀನ್ ಟೈಮ್ನಲ್ಲಿದ್ದಾಗ, ನಿದ್ದೆ ಇಲ್ಲದಿದ್ದಾಗ ಇಂತಹ ಕಪ್ಪು ವರ್ತುಲ ಅಂದ್ರೆ ಡಾರ್ಕ್ ಸರ್ಕಲ್ ಸಮಸ್ಯೆ ಹೆಚ್ಚಾಗುತ್ತೆ. ಅಂಥ ಸಂದರ್ಭದಲ್ಲಿ ಈ ಟೀ ಬ್ಯಾಗ್ ಕಣ್ಣಿಗೆ ರಿಲ್ಯಾಕ್ಸ್ ನೀಡುತ್ತೆ, ಮತ್ತೆ ಕಣ್ಣು ತಾಜಾತನವನ್ನ ಮರಳಿ ಪಡೆಯುತ್ತದೆ. Desk bureau, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.